ಹೆಚ್ಚಿಗೆ ಇವತ್ತು ಅಪಾಯಿಂಟ್ಮೆಂಟ್ ಆಗ್ತಾ ಇದೆ ಅಂದ್ರೆ ಒಂದು ಚಾಣಕ್ಯ, ಇನ್ನೊಂದು ಕ್ಲಾಸಿಕ್ ಧಾರವಾಡ, ಇವೆರಡು ಸಂಸ್ಥೆಗಳ ಕೊಡುಗೆ ದೊಡ್ಡದಿದೆ ಅಂತಕ್ಕಂಥದ್ದು ನಾವ್ಯಾರೂ ಈ ಸಂದರ್ಭದಲ್ಲಿ ಮರೆಯುವಂತಿಲ್ಲ. ಆ ನಿಟ್ಟಿನಲ್ಲಿ ಕಾಂಪಿಟಿಷನ್ ಎಕ್ಸಾಮ್ಕ ತಯಾರಾಗ್ತಕ್ಕಂಥವ್ರು ಯಾರಾದರೂ ಬರಬೇಕು ಅಂತಿದ್ರೆ ನಿಮಗೆ ಪೂಜ್ಯರು ಹೇಳಿದ್ರಲ್ಲ, ಸೋಮಾರಿಗಳಿಗೆ ಇಲ್ಲಿ ಕಾಂಪಿಟಿಷನ್ ಎಕ್ಸಾಮ್ ಅದು ಒಲಿಯುವುದಿಲ್ಲ. ನಿಮ್ಮ ಹಾರ್ಡ್ ವರ್ಕ್ ಮಾಡ್ತಾ ಇದ್ರ ಮಾತ್ರ ಈ ಎಕ್ಸಾಮ್ ಕೈ ಹಾಕ್ರಿ. ನಿಮ್ಗೆ ಹಾರ್ಡ್ ವರ್ಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಈ ಕ್ಷೇತ್ರಕ್ಕೆ ಬರಬೇಕು. ನನ್ನ IAS study ನಾನು ಮಾಡಿರ್ತಕ್ಕಂಥದ್ದು ನನ್ನ ಟೈಮ್ ಟೇಬಲ್. ಯಾಕಂದ್ರೆ ಒಂದು ಯೋಜನೆ ಇರಬೇಕು. 6 ಗಂಟೆಗೆ ಸ್ಟಾರ್ಟ್ ಆಯ್ತಂದ್ರೆ 10 ಗಂಟೆಗೆ ನಿಲ್ಲಿಸೋದು, ರೆಸ್ಟ್ ತಗೊಳ್ಳೋದು, 2 ಗಂಟೆ ತನಕ ಓದೋದು ಮಧ್ಯಾಹ್ನ, ಆಮೇಲೆ ಊಟ ಮಾಡಿ 1 ತಾಸು ರೆಸ್ಟ್ ಮಾಡೋದು, 7 ಗಂಟೆಗೆ ಮತ್ತೆ ಸ್ಟಡಿ 7 ಗಂಟೆ ತನಕ ಕೊಡೋದು, 7 ಗಂಟೆಗೆ ನಿಲ್ಲಿಸಿ ಅರ್ಧ ತಾಸು ವಾಕಿಂಗ್ ಮಾಡ್ಕೊಂಡ್ಬಂದು ರಾತ್ರಿ ಕೂತ್ನಿ ಅಂದ್ರೆ 2 ಗಂಟೆಗೆ ನಾ ಮಲ್ಕೋತೆ. ಬೆಳಗ್ಗೆ 6ಕ್ಕೆ ಸ್ಟಾರ್ಟ್ ಆಗಿದ್ದು ನನ್ನ ರಾತ್ರಿ 2 ಗಂಟೆಗೆ ನಂದು ನಿದ್ದೆ ಟೈಮ್. ಆ ರೀತಿ ನಿಮಗೆ ವರ್ಕ್ ಮಾಡ್ಲಿಕ್ಕೆ ಆಗ್ತಿತ್ತಂದ್ರ, ಅಜ್ಜಾರ್ ಹೇಳಿದ್ರು 4 ತಾಸು ಆಯ್ತ ನೀವು 8, ಯಾಕಂದ್ರೆ ಇಲ್ಲಿ ಒಂದು ಮಾತದ, UPSC ಪರೀಕ್ಷೆ, IAS ಪರೀಕ್ಷೆ, KAS ಪರೀಕ್ಷೆ ಯಾವುದೇ ಇರ್ಬೋದು, ನಿಮ್ಮ ಬಯಕೆಗಳು ಬೇರೆ, ನಿಮ್ಮ ಆಸೆಗಳು ಬೇರೆ, ಬಟ್ ಪರೀಕ್ಷೆಗಳ ಬಯಕೆಗಳು ಬೇರೆ ಅದ. ನಿಮ್ಮ ಆಸೆ ಇಟ್ಕೊಂಡು ನೀವು ಪರೀಕ್ಷೆ ತೆಗೆಯಲ್ಲ. IAS ಪರೀಕ್ಷೆ ಕಟ್ಟಬೇಕು ಅಂತಂದ್ರ ನೋಡು, IAS ಪರೀಕ್ಷೆ ನೋಡಪ್ಪ, ನೀ ನನ್ನ ಪರೀಕ್ಷೆ ಕಟ್ತಿಯಲ್ಲ, ನಿನ್ನ ತಾಳ್ಮೆ ಮುಖ್ಯ, ನಿನ್ನ ಹಾರ್ಡ್ ವರ್ಕ್ ಮುಖ್ಯ, ನಿನ್ನ ಡೆಡಿಕೇಶನ್ ಮುಖ್ಯ. ಅದು ನಿನಗಿದ್ರ ನನ್ನ ಬಳಿ ಬಾ. ಇಲ್ಲ ಸರ್, ನಾನು UPSC ನನ್ನ ಮನ ಮೊಬೈಲ್ ನೋಡ್ತೀನಿ, ಕ್ರಿಕೆಟ್ ಆಡ್ತೀನಿ, ಮನರಂಜನೆ ತೋಡ್ತೀನಿ ಅಂದ್ರೆ ನಿನ್ನ ಆಸೆ ಆಯಿತು. ಎಕ್ಸಾಮ್ ಆಗ್ತದ, ಅದ್ರ ಬಯಕೆಗಳು ಬೇರೆನೇ ಅದಾವ. ಆ ನಿಟ್ಟಿನಲ್ಲಿ ಆ ಒಂದು ಪರೀಕ್ಷೆಯ ಒಂದು ತಯಾರಿ ಮಾಡ್ಕೊಳ್ಬೇಕಾದ್ರ ಪೂರ್ವ ಸಿದ್ಧತೆ, ನಿನ್ನ ಮೈಂಡ್ಸೆಟ್ ಏನದ, ನಿನ್ನ ಮೆಂಟಲ್ ಸ್ಟ್ರೆಂತ್ ಗಟ್ಟಿ ಅದೋ ಇಲ್ಲೋ, ಎಷ್ಟು ವರ್ಷ ನೀನು ಕೆಲಸ ಮಾಡಕ್ಕೆ ಅದರ ರೆಡಿ ಅದಿ, ಇವುಗಳನ್ನು ನಿನ್ನನ್ನು ಅವಲೋಕನ ಮಾಡಿಕೊಂಡು ಕೈ ಹಾಕೋದು ಒಳ್ಳೆಯದು. ಯಾವುದು IAS ಮಾಡ್ಬೋದು, KAS office ಇವತ್ತು ವೇದಿಕೆ ಮೇಲೆ ಕುಳಿತುಕೊಂಡಾರ. ನಿಮಗೆ ಇಂಟಿಗ್ರೇಟ್ ಇರಬೇಕು ಕಾಂಪಿಟಿಷನ್ ಎಕ್ಸಾಮ್ದಲ್ಲಿ ತಯಾರಾಗಬೇಕಾದ್ರೆ. ಅತ್ಯಂತ ಮುಖ್ಯವಾಗಿದೆ ಅದೇ ಇಂಟಿಗ್ರಿಟಿ ಅನ್ನೋದು. ನೀನು ಇಲ್ಲಿ ಎಕ್ಸಾಮ್ ರೂಮ್ನಾಗ ಒಬ್ಬನೇ ಕುಳಿತುಕೊಂಡಾಗ ಅಭ್ಯಾಸ ಮಾಡೋದು ಬೇರೆ, ನಿನ್ನನ್ನು ಎಲ್ಲರೂ ನೋಡ್ತಾ ಇದ್ದಾಗ ಅಭ್ಯಾಸ ಮಾಡೋದು ಬೇರೆ. ಇಂಟಿಗ್ರೇಟ್ ಇದ್ದ ವ್ಯಕ್ತಿ ಯಾರು ಹೇಳೋದು ಬೇಡ, ತಾನಾಯ್ತು, ತನ್ನ ಅಭ್ಯಾಸ ಆಯಿತು, ತನ್ನನ್ನು ತೊಡಗಿಸ್ಕೊಳ್ತಾನ. ಎರಡನೇದು ಸೆಲ್ಫ್ ಕಂಟ್ರೋಲ್ ಇಂಪಾರ್ಟೆಂಟ್. ಒಂದು ಇಂಟಿಗ್ರಿಟಿ, ಒಂದು ಸೆಲ್ಫ್ ಕಂಟ್ರೋಲ್. ನಿಮ್ಮ ಬಯಕೆಗಳು ಬೇರೆ ಬೇರೆ ಅದಾವ. ನಿನ್ನ ಸ್ವಯಂ ನಿಯಂತ್ರಣ ನೀ ಸಾಧಿಸಲಿಲ್ಲ ಅಂದ್ರೆ ಬಯಕೆ ಬೇರೆ, ನಮ್ಮ ಬಾಯಿ ಬಯಕೆ ಇರ್ಬೋದು, ಮನಸ್ಸಿನ ಬಯಕೆ ಇರ್ಬೋದು, ಏನೋ ಇರ್ಬೋದು. ಸೆಲ್ಫ್ ಕಂಟ್ರೋಲ್ ನೀವು ಮಾಡ್ಕೊಂಡ್ರಿ, ಇಂಟಿಗ್ರೇಟ್ ಇತ್ತಂದ್ರೆ ಸಾಕು, ಉಳಿದೆಲ್ಲ ನಿಮ್ಮ ಕೈ ಜೋಡಿಸ್ಲಕ್ಕೆ ಬರ್ತದೆ. ನಮ್ಮ ಇವತ್ತಿನ ಯುವಕರ ದೊಡ್ಡ ಸಮಸ್ಯೆ ಅಂದ್ರೆ ಸಲ 10 ನಿಮಿಷ ಮೊಬೈಲ್ ಬಿಟ್ಟಿರ್ಲಕ್ಕಲ್ಲ. ನಿನ್ನ ಮಾಡಿ ಏನಾರು ಸಾಧಿಸ್ಬೇಕಾರ ಮೊಬೈಲ್ ದೂರಾಗಿ ಕೂತು ಅಭ್ಯಾಸ ಮಾಡು, ಸೆಲ್ಫ್ ಕಂಟ್ರೋಲ್. ಹೀಗೆ ಒಂದಲ್ಲ, ಅನೇಕ ರೀತಿಯಿಂದ ಅದೊಂದು ಶಕ್ತಿ ಕೊಡ್ತದ. ಆ ಒಂದು ಶಕ್ತಿ ತಾವು ಪಡ್ಕೊಂಡು ಕಾಂಪಿಟಿಷನ್ ಜಗತ್ತಿನಲ್ಲಿ ಯಶಸ್ವಿ ಆಗ್ಬೇಕು. ನೀವು ಯಾರ್ಯಾರು ಇಲ್ಲಿ ಯುವಕ ಯುವತಿಯರಿದ್ದೀರಲ್ಲ, ನಿಮ್ಮನ್ನ ಬರೀ ಇಷ್ಟು ಮಾತು ಹೇಳಿ ಕಳಿಸೋದಿಲ್ಲ. ನೀವು ಹೋಗುವಾಗ IAS ಪರೀಕ್ಷೆ ಅಂದ್ರೇನು, ಯಾವ ಪೇಪರ್ ಇರ್ತಾವ, KAS ಪರೀಕ್ಷೆ ಅಂದ್ರೇನು, ಯಾವ ಪೇಪರ್ ಇರ್ತಾವ, PSI ಎಲ್ಲ ಅಷ್ಟು ಅಲ್ಲಿ ನೋಟ್ಸ್ ತಂದೀನಿ. ನಿಮ್ಗೆ ಹೋಗುವಾಗ ಅದನ್ನ ಕೊಟ್ಟು ಕಳಿಸ್ತೀನಿ. ಹೀಗೆ ಮೊದಲೇ ಕೊಟ್ಟರು ಓದ್ಕೋತ ಕೂಡ್ತೀನಿ ಅಂತ ಹೇಳಿ ಬಿಟ್ಟಿವೆ. ಹೋಗುವಾಗ ನಿಮಗೆಲ್ಲರಿಗೂ ಆ ನೋಟ್ಸ್ ಕೊಟ್ಟು ಕಳಿಸ್ತೀನಿ, ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಕೊನೆಯದಾಗಿ ಸಿದ್ದು ಹುಲ್ಲಳ್ಳಿ ಇಡೀ ಇಡೀ ದೇಶದಲ್ಲೇ ಒಂದು ಮಾದರಿ. ಇಡೀ 75 ಮನೆಗಳದವ, 50 ಮಂದಿ IAS ಅಧಿಕಾರಿಗಳು. ಕಾರಣ ಏನಾಯ್ತು ಇದಕ್ಕೆ? ಅಷ್ಟೇ IAS. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹುಡುಕಾಡಿದ್ರೆ 50 ಮಂದಿ IAS ಅಧಿಕಾರಿಗಳಿಲ್ಲ. ಯಾಕೆ ಕಾರಣ ಅಂತಂದ್ರ, ಒಬ್ಬ ವ್ಯಕ್ತಿ, ಅವನ ಹೆಸರು ಇಂದು ಪ್ರಕಾಶ್ ಸಿಂಗ್, ಅವನ ಸೋದರ ವಿನಯ ಪ್ರಕಾಶ್ ಸಿಂಗ್. ಇವರಿಬ್ರು ನಾವು IAS, ಅವ ಒಬ್ಬ IFS ಅದ, ಒಬ್ಬ IAS ಅದ. ನಾವಾಗಿವಿ, ಅಷ್ಟಕ್ಕೆ ತೃಪ್ತಿ ಆಗಬಾರ್ದು. ನಮ್ಮ ಊರಿನ ಮಕ್ಕಳು ನಮ್ಮಂಗ IAS ಆಗಬೇಕು, ನಮ್ಮಂಗ IFS ಆಗ್ಬೇಕಂತ ಕನಸು ಕಂಡು ಮಕ್ಕಳಿಗೆ ಸ್ಫೂರ್ತಿ ನೀಡಿ ಅಲ್ಲಿ ಒಂದು ಸ್ವಂತ ಗ್ರಂಥಾಲಯ ಮಾಡ್ತಾರೆ ಅವರು. ಆಮೇಲೆ ಯಾವ್ಯಾವ ಮಕ್ಕಳ ಆಸಕ್ತಿ ಇರ್ತಾರೋ ಅವ್ರಿಗೆ ತರಬೇತಿ ವ್ಯವಸ್ಥೆ ಮಾಡ್ತಾರೆ. ಪರಿಣಾಮ ಇಡೀ ದೇಶಕ್ಕೆ ಒಂದು ಮಾದರಿ ಗ್ರಾಮ ಆಗಿದೆ. ಅದಕ್ಕೆ ಇಷ್ಟೆಲ್ಲ IAS ಅಧಿಕಾರಿಗಳಿದ್ರ ನಾವೆಲ್ಲರನ್ನ ಪೇಪರ್ದಾಗ ಹೆಸರು ಕೇಳ್ತಾ ಇದ್ದೆ. ವೇದಿಕೆ ಲಾಳಿ ಸರ್ ನಾವು ಫೋನೇ ಮಾತಾಡ್ತಿದ್ದೆವು.
ತೀರಿಸಬೇಕಾದದ್ದು ನಮ್ಮ ಗುರುಗಳು ಅಂತ ಹೇಳ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಕನ್ನಡ ಸಾಹಿತ್ಯ ಈ ಒಂದು ಕಾರ್ಯಕ್ರಮದಲ್ಲಿ ಸ್ಪರ್ಧಾ ಜಗತ್ತು ಸಬ್ಜೆಕ್ಟ್ ಅನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಎಲ್ಲರ ಒಂದು ಸಮ್ಮಿಲನದಲ್ಲಿ ಇವತ್ತು ನಮ್ಮ ಸ್ನೇಹವನ್ನ ಸಮ್ಮಿಲನ ಮಾಡಿರ್ತಕ್ಕಂಥ ನಮ್ಮ ಸಿದ್ದು ಹುಲ್ಲೋಳಿಯವರು, ಎಲ್ಲ ನಮ್ಮ ಸಂಘಟಕರು ರವಿ ಪಾಟೀಲ್ ಸರ್ ಎಲ್ಲರೂ ಸಹಿತ ಇದಕ್ಕೆ ಬಹಳಷ್ಟು ಬೆನ್ನೆಲುಬಾಗಿ ನಿಂತು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ನಾನು ಒಂದೇ ಒಂದು ಮಾತನ್ನ ಅಥಣಿ ಶ್ರೀಗಳ ಒಂದು ವಚನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು, ಶೂರನಾದರೆ ಪೌರವನಾಗು, ಛಲದಲ್ಲಿ ಚಾಲುಕ್ಯನಾಗು, ಕಲೆಯಲ್ಲಿ ರವಿವರ್ಮನಾಗು, ಯಾವುದಾದರೂ ಸರಿಯೇ ಮೊದಲು ಮಾನವನಾಗು, ಯಾವುದೆನಿತು ಗುರಿಯೇ ಅಥಣೀಶನಲ್ಲಿ ಮೊರೆ ಹೋಗು. ತಾವೇನಾದರೂ ಆಗಲಿ ಸುಸಂಸ್ಕೃತ ಮಕ್ಕಳಾಗಿ, ಸುಸಂಸ್ಕೃತ ನಾಗರಿಕ, ಕನ್ನಡ ಮನ ಮಕ್ಕಳಾಗಲಿ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅವಕಾಶಕ್ಕೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಈ ಗೋಷ್ಠಿ ಮುಗಿದ ನಂತರ ಸಮ್ಮೇಳನ ಸರ್ವಾಧ್ಯಕ್ಷರ ಸತ್ಕಾರ ಕಾರ್ಯಕ್ರಮ ಇರುತ್ತೆ. ಆದ್ರಿಂದ ದಯವಿಟ್ಟು ಯಾರ್ಯಾರು ಮಾಡಕ್ ಬಂದಿದ್ರೆ ಸ್ವಲ್ಪ ಒಂದು 10 ನಿಮಿಷ ತಡ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ.
ಜನನಿ
ಗೋಷ್ಠಿ ಮುಗಿದ ನಂತರ ಒಂದು 15 ನಿಮಿಷ ಅವಕಾಶವನ್ನು ನೀಡ್ತೀವಿ ನಾವು.
ಇಲ್ಲಿ ಅಚ್ಚುಕಟ್ಟಾಗಿ ಜರುಗಿತ್ತು. ನಾನು ಬಹಳ ಮಾತಾಡೋದಿಲ್ಲ. ಕೋಳಿಯವರು, ಸಂಗಣ್ಣ ಕೋಳಿಯವರು, ಒಂದ್ ಮಾತು ಹೇಳ್ಬೇಕು ನಾನು. ಸಂಗಣ್ಣ ಕೋಳಿ ಅಪಾಯಿಂಟ್ಮೆಂಟ್ ಆಗ್ಯದಲ್ಲಿ ಕೋಳಿಯವರು ಇಲ್ಲಿ ನಾವು ಅವರನ್ನ ಜಾಯಿನ್ ಮಾಡ್ಬೇಕಂತಂದಾಗ ನೀವ್ ಯಾಕಂತ ಕೇಳಿದ್ರು. ನಾನು ಮಾಳಿ ಅಂತ ಹೇಳಿದೆ. ಮೇಡಮ್, ಮಾಳಿ ಕೋಳಿ ಬೆಸ್ಟ್ ಕಾಂಬಿನೇಷನ್ ಅದ ಹೇಳಿದೆ. ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಅಂತ ಹೇಳಿದೆ. ಮುಂದೆ ಎಕ್ಸಾಮ್ ಬಂತು, ಬರೆದ್ರು, ರಿಸಲ್ಟ್ ಬಂತು. ಬರೀಕಿಂತ ಮೊದಲು ನನಗೆ ಫೋನ್ ಮಾಡ್ರು, ನಾವು ಓದಿಲ್ಲ, ಎಕ್ಸಾಮ್ ಕೊಂಡಾಗಿಲ್ಲ. ಅವಾಗ ನಾ ಹೇಳಿದೆ, ಸಂಗಣ್ಣ ಓದ್ಲಿಕ್ಕಂದ್ರೆ ಏನಾಯ್ತು, ಬಸ್ ಚಾರ್ಜ್ ಇಲ್ಲ ಏನಿಲ್ಲ, ಬೆಂಗಳೂರಿನಾಗ ಅದಿ ಪರೀಕ್ಷೆ ಬರಿ ಅಂತಂದೆ. ಹೋಗಿ ಪರೀಕ್ಷೆ ಬರೆದು, ಪರೀಕ್ಷೆ ಓದಿಲ್ಲ ಅಂತ ಫೋನ್ ಮಾಡಿದಂತ ಸಂಗಣ್ಣ ಪರೀಕ್ಷೆ ಬಂದಾಗ ಇಂಟರ್ವ್ಯೂ ಲಿಸ್ಟ್ನೊಳಗೆ ಸಂಗಣ್ಣನ ಹೆಸರಿತ್ತು, ಲಿಸ್ಟ್ನೊಳಗಿತ್ತು. ಇಂಟರ್ವ್ಯೂ ಒಳಗೂ ಹಂಗ ಆತು. ಇವರೆಲ್ಲ ಇವತ್ತ ಒಬ್ಬ ತಹಸೀಲ್ದಾರನ್ನ ನಾವು ಕರೆಸ್ಬೇಕು ಅಂತಂದ್ರೆ ಎಷ್ಟು ಶ್ರಮ ಪಡಬೇಕು ನಿಮ್ಗೆಲ್ಲ ಗೊತ್ತು. ಇವತ್ತ ತಹಸೀಲ್ದಾರ, ಕಮಿಷನರ, DYSP 50 ಜನ ಬಂದಾಗ ಅಂತಂದ್ರೆ ಇದು ಅವರ ಸಾಧನೆಯಲ್ಲ, ಈ ನೆಲದ ಸಾಧನೆ, ವೃಷಭೇಂದ್ರನ ಮಠದ ಸಾಧನೆ. ತಾವೆಲ್ಲ ಸಾಧನೆಯ ಫಲವಾಗಿ ಇಷ್ಟೆಲ್ಲ ಸಾಧಕರು ನಮ್ಮ ಮುಂದೆ ಬಂದರು. ಬಿರಾದಾರ್ ಸರ್ ಬಹಳ ಅಭಿಮಾನದಿಂದ ಹೇಳಬೇಕು. ಬಿರಾದಾರ್ ಸರ್, ನಮ್ಮ ಬಿರಾದಾರ್ ಸಾಹೇಬರು ಮಾತಾಡಿದ್ರು. ಅವರು ನೌಕರಿ ಹಿಡಿದಿದ್ರ ಒಬ್ಬ IAS officer ಆಗ್ತಿದ್ರು ಅಷ್ಟ. ನೌಕರಿ ಹಿಡಿಲಿಲ್ಲ ಅಂತಂದ್ರೆ 25,000 ಮಂದಿಗೆ ನೌಕರಿ ಕೊಟ್ರಲ್ಲ, ಅವ್ರಿಗೆ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ನನ್ನ ಕೊನೆ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಒಂದೇ ಒಂದು, ಎಲ್ಲರೂ ಮಾತಾಡಿದ್ರಲ್ಲ, ಅವರೆಲ್ಲರ ಸಾರ ಒಂದೇ, ಮೊಬೈಲಿನಲ್ಲಿ ತಲೆ ಹಾಕಿ ತಲೆ ಕೆಡಿಸಿಕೊಳ್ಳಬೇಡಿ, ಪುಸ್ತಕದಲ್ಲಿ ತಲೆ ಹಾಕಿ ತಲೆ ಎತ್ತುವಂತೆ ಬದುಕನ್ನು ರೂಪಿಸಿಕೊಳ್ಳಿ. ಇದೇ ಸಂದೇಶ ಕೊಟ್ಟಂತ ಎಲ್ಲರೂ ಬಂದರು. ಒಂದು ಮಾತಿಗೆ ಇಷ್ಟೆಲ್ಲ ಅಧಿಕಾರಿಗಳು ಈ ಸಾಹಿತ್ಯ ಸಮ್ಮೇಳನಕ್ಕೆ ಬರ್ತಾರ ಅಂತಂದ್ರೆ ಈ ನೆಲದ ಅದ್ಭುತವಾದಂತ ಶಕ್ತಿ, ಈ ನೆಲದಲ್ಲಿರುವಂತ ಪುಣ್ಯ. ನೀವು ನೋಡಿದ್ರಲ್ಲ, ನೀವು ಮಕ್ಕಳ ನೀವೆಲ್ಲ ಸಾಧನೆ ಮಾಡಬೇಕು ಅಂತ ಬಂದವರೆಲ್ಲ ನೋಡಿದ್ರಲ್ಲ, ಇವತ್ತ ಪ್ರತಿಯೊಬ್ಬರನ್ನು ನೋಡಿ ಕಣ್ತುಂಬಿಕೊಳ್ಳಿ, ಅವರಿಗೆ ಮನಸ್ಸಿನಲ್ಲಿಯೇ ಒಂದು ವಂದನೆಯನ್ನ ಸಲ್ಲಿಸಿ, ಖಂಡಿತವಾಗಿಯೂ ನಿಮ್ಮ ಕೈಗೆ ಕೆಲಸ ಸಿಗುತ್ತದೆ, ನಿಮ್ಮ ಭವಿಷ್ಯ ಪೂರ್ಣಗೊಳ್ಳುತ್ತದೆ, ಎಲ್ಲ ಕನಸುಗಳನ್ನ ನನಸುಗೊಳಿಸಲಿ ಅಂತ ವೃಷಭೇಂದ್ರನಲ್ಲಿ ನಾನು ತಮ್ಮೆಲ್ಲರ ಪರವಾಗಿ ಬೇಡಿಕೊಂಡು ನನ್ನೆರಡು ಮಾತುಗಳಿಗೆ ವಿರಾಮ.
ಕೆಳಗಡೆ ಹೋಗಿ ಚಪ್ಪಲ ಕಳೆದ ಹಣೆಯನ್ನ ಸ್ವಾಮೀಜಿಯವರ ಪಾದಕ್ಕೆ ಸ್ಪರ್ಶಿಸಿ ನಮಸ್ಕಾರ ಮಾಡಿ ಮತ್ತೆ ವೇದಿಕೆ ಬಂದವರು ಯಾರು ಅಂತಂದ್ರೆ ಶ್ರೀಮತಿ ಶ್ರೀ ಪ್ರಣವ್ ಪಾಟೀಲ್ ಅವರು. ಅದಕ್ಕೆ ಅವರಿಗೆ ಈ ಸಂಸ್ಕೃತಿ, ಈ ಏನಂತಂದ್ರೆ ಪರಂಪರೆ ನಮ್ದು. ಈ ಪರಂಪರೆ ಏನಂತಂದ್ರೆ ಯಾವಾಗಲೂ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಆ ದಿಶೆಯೊಳಗ ಅವರಿಗೆ ನಮಗೇನಂತಂದ್ರೆ ಅವರು ಬಹಳ ದೊಡ್ಡ ವ್ಯಕ್ತಿ.